ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ವಿಡಿಯೋದಲ್ಲಿ ರಾಯರಿಂದ ಹೂ ಪ್ರಸಾದ ಆಗಬೇಕೆಂದರೆ ಹೇಗೆ ಕೇಳಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಹೂ ಪ್ರಸಾದ ಆಗಿಲ್ಲ, ಯಾಕೆ ಆಗಿಲ್ಲ ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. ಇವಾಗ ಯಾವ ಥರ ಇವಾಗ ನಾವು ಪೂಜೆ ಮಾಡ್ತಾ ಇರ್ತೀವಿ, ರಾಯರಲ್ಲಿ ಬೇಡ್ಕೊತಾ ಇರ್ತೀವಿ, ಆದರೂ ಕೂಡ ನಮಗೆ ಹೂ ಪ್ರಸಾದ ಸಿಗ್ತಾ ಇಲ್ಲ. ಪೂಜೆ ಮಾಡ್ತಾಯಿದ್ರು, ಸತತವಾಗಿ ಮಾಡ್ತಾಯಿದ್ರು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಾಯಿದ್ರು, ನಿಷ್ಕಲ್ಮಶದಿಂದ ಪೂಜೆ ಮಾಡ್ತಾಯಿದ್ರು, ನಮಗೆ ರಾಯರು ನಮಗೆ ಕರುಣೆ ತೋರಿಸ್ತಾ ಇಲ್ಲ, ಹೂ ಪ್ರಸಾದ ಕೊಡ್ತಾ ಇಲ್ಲ. ಎಷ್ಟೋ ಜನದಲ್ಲಿ ಗೊಂದಲಗಳಿರುತ್ತೆ, ಹೂ ಪ್ರಸಾದ ಕೊಟ್ಟರೆ ಮಾತ್ರ ನಾವು ಸಕ್ಸಸ್ಫುಲ್ ಆಗೋದು ಅಂತಲೂ ಅಂದ್ಕೊಂಡಿರ್ತಾರೆ ಕೆಲವರು. ಆದರೆ ಹೂ ಪ್ರಸಾದ ಅದು ಮಾತ್ರ ಒಂದು ಸಂಕೇತವಾಗಿ ತಿಳಿಸೋದು. ರಾಯರು ಬಂದು ನಾವು ಪೂಜೆ ಮಾಡ್ತಾಯಿದ್ರು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಯಾಕಂದರೆ ರಾಯರು ನಮ್ಮನ್ನು ನೋಡ್ತಾ ಇರ್ತಾರೆ, ನಮ್ಮ ಶ್ರದ್ಧೆ, ಭಕ್ತಿ, ಒಳ್ಳೆ ಮನಸ್ಸು ಎಲ್ಲ ಕೂಡ ನೋಡಿ ನಮಗೆ ಸತತವಾಗಿ ಪರೀಕ್ಷೆಗಳನ್ನು ಮಾಡ್ತಾರೆ ರಾಯರು. ನಾವು ಪೂಜೆ ಮಾಡಿದ ತಕ್ಷಣ ರಾಯರು ಬಂದು ನಮಗೆ ಹೂ ಪ್ರಸಾದ ಕೊಡೋದಾಗಲಿ ಯಾವುದೇ ರೀತಿ ಮಾಡೋದಿಲ್ಲ. ನಾವು ರಾಯರನ್ನ ಗೆಲ್ಲಬೇಕು, ಅವಾಗೇ ನಮಗೆ ಹೂ ಪ್ರಸಾದ ಸಿಗೋದು. ನಮ್ಮ ನಿಷ್ಕಲ್ಮಶದ ಪ್ರೀತಿಯಿಂದ ನಾವು ರಾಯರನ್ನ ಒಲಿಸ್ಕೋಬೇಕಾಗುತ್ತೆ. ಅವಾಗೇ ನಾವು ಕೇಳಿದ ಪ್ರಶ್ನೆಗೆ ರಾಯರು ನಮಗೆ ಉತ್ತರವನ್ನು ಕೊಡುತ್ತಾರೆ. ಇನ್ನು ರಾಯರಿಗೆ ಹೂ ಪ್ರಸಾದ ಕೇಳೋ ದಿನ ಬಂದು ನಾವು ಬೆಳಗ್ಗೆನೇ ಪೂಜೆ ಮಾಡಿಕೊಂಡು ರಾಯರಿಗೆ ಇವಾಗ ಹೂವು ಎಲ್ಲ ಇಡ್ತೀವಲ್ಲ, ರಾಯರಿಗೆ ತುಂಬಾ ಪ್ರಿಯವಾದದ್ದು ಹೂವು, ತುಳಸಿ ಹಾರ, ತುಳಸಿ ದಳಗಳಾದರೂ ಇಡ್ಬೋದು, ಗುಂಡು ಮಲ್ಲಿಗೆ, ಸಾಮಂತಿಗೆ, ಗುಲಾಬಿ ಹೂವು ಈ ಥರ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಈ ಥರ ಇಟ್ಟು ರಾಯರಿಗೆ ತುಂಬಾ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು ಇಷ್ಟು ಹೂವುಗಳು. ಹಾಗಾಗಿ ರಾಯರಿಗೆ ತುಂಬ ಇಷ್ಟ ಆಗೋ ಹೂವೆಲ್ಲ ಇಟ್ಬಿಟ್ಟು ರಾಯರ ಹತ್ರ ನೀವು ಹೂವು ಪ್ರಸಾದವನ್ನು ಕೇಳ್ಬೋದು. ಇನ್ನೊಂದು ಏನು ಅಂದರೆ, ನೀವು ಇಷ್ಟ ಆಗೋ ಹೂವು ಇಟ್ಟರೂ ಕೂಡ ರಾಯರು ನಿಮಗೆ ಹೂವು ಪ್ರಸಾದ ಕೊಡ್ತಾ ಇಲ್ಲ ಅಂದರೆ, ಹೂವು ಪ್ರಸಾದ ಕೊಡೋವರೆಗೂ ರಾಯರು ನೀವು ಫೋಟೋ ಮುಂದೆನೇ ಕೇಳಿಕೊಂಡು ನಿಮ್ಮ ಕೋರಿಕೆಯನ್ನು ರಾಯರ ಮುಂದೆ ಇಡಬೇಕಾಗುತ್ತೆ. ನೀವು ಏನು ಹೇಳ್ಕೊತಾ ಇದ್ದೀರೋ ಅದನ್ನು ಶ್ರದ್ಧೆ ಭಕ್ತಿಯಿಂದ ಹೇಳ್ಕೊಂಡು ರಾಯರ ಮುಂದೆ ಕೈ ಚಾಚಿ ಒಂದು ರಾಯರು ಕೊಡೋವರೆಗೂ ಕಾಯಬೇಕಾಗುತ್ತೆ. ಏನು ನಾವು ಕೇಳ್ತಾನೆ 1 ನಿಮಿಷ 2 ನಿಮಿಷಕ್ಕೆಲ್ಲ ರಾಯರು ಕೊಡೋದಿಲ್ಲ, 5 ನಿಮಿಷ 10 ನಿಮಿಷ ಆದರೂ ಕೊಡೋದಿಲ್ಲ. ತಾಳ್ಮೆಯಿಂದ ರಾಯರು ಕೊಡೋವರೆಗೂ ಕಾಯಬೇಕಾಗುತ್ತೆ. ಆವಾಗೇನೆ ರಾಯರು ನಮಗೆ ಹೊಲಿಯೋದಕ್ಕೆ ಸಾಧ್ಯವಾಗುತ್ತೆ. ತಾಳ್ಮೆಯಿಂದ ರಾಯರು ಹೂ ಪ್ರಸಾದವನ್ನು ಕೊಡೋವರೆಗೂ ಶ್ರದ್ಧೆ ಭಕ್ತಿಯಿಂದ ಹೇಳ್ಕೊಂಡು ರಾಯರ ಶ್ಲೋಕವನ್ನು ಪಠನೆ ಮಾಡಿಕೊಂಡು ಕಾಯಬೇಕಾಗುತ್ತೆ. ಇನ್ನು ರಾಯರ ಹತ್ರ ಹೂ ಪ್ರಸಾದ ಕೇಳಬೇಕಾದ್ರೆ ನೀವಂತೂ ಮರಿದೇ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ರಾಯರ ಹತ್ರ ಹೂ ಪ್ರಸಾದ ಕೇಳಬೇಕಾದ್ರೆ ಶ್ರದ್ಧೆ ಭಕ್ತಿ ತುಂಬಾ ಮುಖ್ಯವಾಗುತ್ತೆ, ತಾಳ್ಮೆ ತುಂಬ ಮುಖ್ಯ ಆಗುತ್ತೆ. ನಾವು ಹೂ ಪ್ರಸಾದ ಕೇಳ್ತಾನೆ ರಾಯರು ಬಂದು ಹೂವು ಕೊಡೋದಿಲ್ಲ. ಯಾಕಂದರೆ ನಮ್ಮ ಶ್ರದ್ಧೆ ಭಕ್ತಿ ತಿರ್ಗಾ ಆಳವಾಗಿ ನಾವು ಪಠಣೆಗಳನ್ನು ಮಾಡ್ತಾ ಇರಬೇಕು, ಶ್ಲೋಕಗಳನ್ನು ಹೇಳ್ಕೊತಾ ಇರಬೇಕು ರಾಯರದು. ಆವಾಗೇ ರಾಯರು ಬಂದು ನಮಗೆ ಹೊಲಿಯೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ರಾಯರು ನಮಗೆ ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ನಮಗೇನು ನಮ್ಮ ಮನೆಯಲ್ಲಿ ರಾಯರಿಲ್ವಾ ಅಂತ ನಿಮಗೆ ಅನ್ನಿಸ್ಬೋದು. ಖಂಡಿತವಾಗಿ ಅದು ಸುಳ್ಳು. ಯಾಕಂದರೆ ರಾಯರು ಹೂ ಪ್ರಸಾದ ಕೊಟ್ಟರೆ ಮಾತ್ರ ನಿಮ್ಮ ಮನೆಯಲ್ಲಿ ಇರ್ತಾರೆ, ಇಲ್ಲ ಅಂತಲ್ಲ. ಅದು ಬಂದು ಒಂದು ಸಂಕೇತವಾಗಿರುತ್ತೆ ಅಷ್ಟೇ ಹೂ ಕೊಡೋ ಅಂಥದ್ದು. ಇನ್ನು ರಾಯರು ನೆಲೆಸಿರೋಂಥ ಮನೆಯಲ್ಲಿ ನಾನು ತುಂಬ ವಿಡಿಯೋಸಲ್ಲಿ ಹೇಳಿದ್ದೀನಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಇನ್ನು ಹೂ ಪ್ರಸಾದ ಕೊಡ್ತಾ ಇದ್ದಾರೆ ರಾಯರು ಪದೇ ಪದೇ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ಸಕ್ಸಸ್ಸನ್ನು ಕಾಣ್ತಾ ಹೋಗುತ್ತೆ. ನೆಕ್ಸ್ಟ್ ದಿನವೇ ಹಾಕಬೇಕು ಅಂತ ಏನಿಲ್ಲ, ರಾಯರು ಕೊಡ್ತಾನೆ, ಅದು ಮುಂದಿನ ದಿನಗಳಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ನೀವು ಏನು ಕೇಳ್ಕೊಂಡಿರ್ತೀರ, ರಾಯರ ಮುಂದೆ ಏನು ಕೇಳಿ ರಾಯರು ನಿಮಗೆ ವರವನ್ನು ಕೊಟ್ಟಿರ್ತಾರೆ, ಹೂ ಪ್ರಸಾದ ಕೊಟ್ಟಿರ್ತಾರೆ, ಏನು ಚೇಂಜಸ್ ಆಗುತ್ತೆ. ಇವಾಗ ನಾವು ಮಾಡ್ತಾ ಇರ್ತೀವಿ ಕೆಲಸಗಳು, ರಾಯರು ಹೂ ಕೊಟ್ಟರು ಆದರೂ ಕೂಡ ನಮಗೆ ಏನು ಚೇಂಜಸ್ ಆಗಿಲ್ಲ, ಏನು ಬದಲಾವಣೆ ಆಗಿಲ್ಲ, ನಾವು ಮಾಡ್ತಾಯಿರೋ ಕೆಲಸ ನಡೀತಾ ಇಲ್ಲ, ನಿಮಗೆ ಗೊತ್ತಿರಲ್ಲ ಆ ಕೆಲಸ ನಡೀತಾ ಇರಲ್ಲ ಅಂತ. ಖಂಡಿತವಾಗಿಯೂ ನಡೀತಾ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ. ಒಂದೇ ಸತಿ ನಾವು ಸಕ್ಸಸ್ಸನ್ನು ಕಾಣೋದಕ್ಕಾಗೋದಿಲ್ಲ, ಸ್ಟೆಪ್ಪೇ ಸ್ಟೆಪ್ ಇಡಬೇಕಾಗುತ್ತೆ, ಆವಾಗೇ ಸಕ್ಸಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಒಂದೇ ಸರಿ ನಾವು ಹೈ ರೀಚ್ ಆಗೋದಕ್ಕಂತೂ ಆಗೋದಿಲ್ಲ, ಒಂದೊಂದೇ ಮೆಟ್ಲು ಹತ್ಕೊತ ಹೋಗಬೇಕಾಗುತ್ತೆ. ರಾಯರು ಹೂ ಪ್ರಸಾದ ಕೊಟ್ಟರು ಅಂದರೆ ನೆಕ್ಸ್ಟ್ ದಿನವೇ ನಾವು ಹೈ ಲೆವೆಲ್ ಪಿಚ್ಚಲ್ಲಿ ನಾವು ಹೋಗೋದಕ್ಕೆ ಸಾಧ್ಯವಾಗೋದಿಲ್ಲ. ದಿನೇ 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 ಒಂದೊಂದೇ ಮೆಟ್ಲು ಹತ್ಕೊಂಡು ಹೋದಾಗೇ ನಮಗೆ ಸಕ್ಸಸ್ಸನ್ನು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ರಾಯರನ್ನ ಹೂ ಪ್ರಸಾದ ಕೇಳಬೇಕಾದ್ರೆ ಯಾರು ಕೂಡ ಈ ತಪ್ಪುಗಳನ್ನು ಮಾಡೋದಕ್ಕೇ ಹೋಗಬೇಡಿ. ಯಾಕಂದರೆ ತುಂಬ ಜನ ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಇವಾಗ ರಾಯರ ಮುಂದೆ ಕುತ್ಕೊಂಡಿರ್ತೀರ, ಏನೋ ಯೋಚನೆ, ಏನೋ ಗೊಂದಲಗಳು, ಏನೋ ಕಿರಿಕಿರಿ ಅದೆಲ್ಲ ಇಟ್ಕೊಂಡು ಹೂ ಪ್ರಸಾದ ಕೇಳೋದಕ್ಕೆ ಹೋಗ್ತೀರಾ. ಖಂಡಿತವಾಗಿ ಅಲ್ಲಿ ರಾಯರು ನಮ್ಮನ್ನು ಕೇಳಿಸ್ಕೊಳೋದು ಇಲ್ಲ. ಯಾಕಂದರೆ ನಾವೆಲ್ಲೋ ಇರ್ತೀವಿ, ಏನೋ ಮಾಡ್ತಾಯಿರ್ತೀವಿ, ಏನೋ ಒಂದು ಕೆಲಸ ಮಾಡ್ತಾಯಿರ್ತೀವಿ, ಏನೋ ಥಿಂಕ್ ಮಾಡ್ತಾಯಿರ್ತೀವಿ, ರಾಯರ ಮುಂದೆ ಕುತ್ಕೊಂಡಿರ್ತೀವಿ, ದೇಹ ಮಾತ್ರನೇ ಇರುತ್ತೆ, ಮನ್ಸು ಎಲ್ಲೋ ಓಡಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಮಿಸ್ಟೇಕ್ ಮಾಡಿದಾಗ ರಾಯರು ನಮ್ಮ ಕೋರಿಕೆಯನ್ನು ಹೇಗೆ ಕೇಳಿಸ್ಕೊತಾರೆ ಹೇಳಿ ನೀವೇ ಕೂಡ. ಅದಂತೂ ನಿಜ. ರಾಯರು ನಾವು ಸ್ಮರಣೆ ಮಾಡಿದಾಗ ಏನು ಗೊಂದಲಗಳು ಇಟ್ಕೊಂಡೆ ನಾವು ಕ್ವಶನ್ ಕೇಳಿದಾಗ ರಾಯರು ನಮಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ಇಲ್ಲ ಅಂದರೆ ರಾಯರನ್ನ ಇವಾಗ ನಾವು ಏನೋ ಒಂದು ಯೋಚನೆ ಮಾಡಿಕೊಂಡು ಗೊಂದಲಗಳ್ನ ಇಟ್ಕೊಂಡು ನಾವು ಕೇಳ್ತಾ ಇದ್ದೀವಿ ಅಂದರೆ ಅಲ್ಲಿ ನಮಗೆ ಯಾವುದೇ ರೀತಿ ಹೂ ಪ್ರಸಾದ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ರಾಯರು ನಮ್ಮ ಕೋರಿಕೆಯನ್ನು ಕೇಳಿಸ್ಕೊಳೋದಕ್ಕಾಗೋದಿಲ್ಲ. ನಾವೇನೋ ಯೋಚನೆ ಮಾಡ್ಕೊಂಡು ಏನೋ ಗೊಂದಲಗಳು ಮಾಡಿಕೊಂಡು ನಾವು ಕೇಳ್ತಾ ಇದ್ದೀವಿ ಅಂದರೆ ರಾಯರು ನಮ್ಮ ಕೋರಿಕೆಯನ್ನು ಈಡೇರ್ಸೋಕ್ಕೂ ಸಾಧ್ಯವಾಗೋದಿಲ್ಲ. ನಮ್ಮ ಪೂರ್ತಿ ದೇಹ, ಮನಸ್ಸು, ಶ್ರದ್ಧೆ, ಭಕ್ತಿ, ತಾಳ್ಮೆ ಪೂರ್ತಿಯಾಗಿ ರಾಯರಿಗೆ ಮುಡುಪಿಟ್ಟು ಅಲ್ಲಿ ಕುತ್ಕೊಂಡು ನಾವು ರಾಯರ ಹತ್ರ ನಾವು ಕೇಳ್ಕೋಬೇಕಾಗುತ್ತೆ. ಆವಾಗೇ ರಾಯರು ನಮಗೆ ಹೂ ಪ್ರಸಾದವನ್ನು ನೀಡೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದರೆ ಹೂ ಪ್ರಸಾದ ಕೊಟ್ಟರೂ ಕೂಡ ನೀವು ಇನ್ನೂ ಗೊಂದಲಗಳ್ನ ಇಟ್ಕೊಂಡು ರಾಯರ ಹತ್ರ ಕೇಳಿಕೊಂಡು ಕುತ್ಕೊಂಡು ಹತ್ಕೊಂಡು ಎಲ್ಲವನ್ನು ನೋಡ್ತಿರ್ತಾರೆ ರಾಯರು, ಎಲ್ಲ ಕಡೆ ಇರ್ತಾರೆ. ರಾಯರು ಇದ್ದಾರೆ ಅನ್ನೋದು ಎಷ್ಟು ನಿಜನೋ ರಾಯರು ಹೂ ಪ್ರಸಾದ ಕೊಡೋದು ಕೂಡ ಅಷ್ಟೇ ನಿಜ. ಇವಾಗ ನಮಗೆ ಏನು ಮಾಡಬೇಕು, ಮುಂದಿನ ದಾರಿಗಳಲ್ಲಿ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋ ಕಾರಣಕ್ಕೆ ರಾಯರ ಹತ್ರ ಹೂ ಪ್ರಸಾದ ಕೇಳೋ ಅಂಥದ್ದು ನಾವು. ಅವಾಗೇನೆ ರಾಯರು ನಮಗೆ ಮುಂದಿನ ದಾರಿಯಲ್ಲಿ ಏನು ಮಾಡಬೇಕು, ಇದು ಮಾಡಬೇಕಾ ಬೇಡವಾ ಅಂತ ಒಂದು ಸಣ್ಣದಾಗಿ ಸೂಚನೆಯನ್ನು ಕೊಡೋ ಅಂಥದ್ದು ಹೂ ಪ್ರಸಾದ ಮುಖಾಂತರ ಅಲ್ವಾ. ಹಾಗಾಗಿ ರಾಯರ ಹತ್ರ ನಾವು ಕೇಳಬೇಕಾದ್ರೆ ಟೈಮ್ ಇಟ್ಕೊಂಡು ನಾವು ಕುತ್ಕೋಬೇಕಾಗುತ್ತೆ. ಸುಮ್ಮನೆ 1 ನಿಮಿಷ 2 ನಿಮಿಷ ಎಲ್ಲ ಕುತ್ಕೊಂಡು ಹೂವು ಇಡ್ತಾನೆ ನಾವು ಏನು ರಾಯರು ನಮಗೆ ಬಿಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ರಾಯರ ಹತ್ರ ನಾವು ಕೇಳಿಕೊಂಡು ಶ್ರದ್ಧೆ ಭಕ್ತಿಯಿಂದ ಕೇಳಿಕೊಂಡು ರಾಯರನ್ನ ಒಲಿಸ್ಕೊಂಡು ಆಮೇಲೆ ನಮಗೆ ನಮ್ಮ ಮನಸ್ಸು ಶ್ರದ್ಧೆ ಎಲ್ಲ ನೋಡಿ ರಾಯರು ನಮಗೆ ಈ ಕೆಲಸ ಆಗುತ್ತೋ ಇಲ್ವೋ ಅಂತ ನಮಗೆ ಸೂಚನೆಯನ್ನು ಕೊಡೋ ಅಂಥದ್ದು ಹೂವು ಮುಖಾಂತರ ಅಲ್ವಾ. ಹಾಗಾಗಿ ರಾಯರ ಹತ್ರ ಕೇಳಬೇಕಾದ್ರೆ ಪ್ರತಿ ಸಲನೂ ನೀವು ಗೊಂದಲಗಳು, ಟೈಮ್ ಇಲ್ಲ, ಅರ್ಜೆಂಟಾಗಿ ಎಲ್ಲ ಕೇಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಈ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ ಯಾರು ಕೂಡ. ಇಲ್ಲಾಂದರೆ ರಾಯರ ಹತ್ರ ನೀವು ಬೇಡ್ಕೋಬೇಕಾದ್ರೆ 1 ಅವರ್ ಟೈಮ್ ಇಟ್ಕೊಂಡು ಕುತ್ಕೊಂಡು ಪೂಜೆ ಮಾಡಿಕೊಂಡು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಶ್ಲೋಕ ಪಠಣೆ ಮಾಡಲಿ, 108 ಸರಿ ಶ್ಲೋಕಗಳನ್ನೆಲ್ಲ ಹೇಳ್ಕೊಳ್ಳಿ.
ತಾಳ್ಮೆಯಿಂದ ಕುತ್ಕೊಂಡು ರಾಯರ ಹತ್ರ ಹೂ ಪ್ರಸಾದವನ್ನು ಕೇಳಿ ಖಂಡಿತವಾಗಿ ರಾಯರು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ. ರಾಯರು ನಿಮಗೆ ಹೊಲಿದ್ರೆ ಕೂಡ ಖಂಡಿತವಾಗಿಯೂ ನಿಮಗೆ ಫಲವನ್ನು ಕೊಟ್ಟೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ಪ್ರಸಾದ ಮುಖಾಂತರವಾಗಿ ನಿಮಗೆ ಹೂ ಪ್ರಸಾದ ಮುಖಾಂತರವಾಗಿ ನಿಮ್ಮ ಮನೆಗೆ ಮುಂದಿನ ದಾರಿಯಲ್ಲಿ ಏನು ಮಾಡಬೇಕು ಅನ್ನೋದು ಸೂಚನೆಯನ್ನು ತೋರಿಸ್ತಾ ಹೋಗ್ತಾರೆ. ನಿಮಗೆ ಮನಸ್ಸಿಗೆ ನಾಟುವಂತಹ ಸೂಚನೆಯನ್ನು ಕೊಡ್ತಾ ಹೋಗ್ತಾರೆ. ಹೂ ಪ್ರಸಾದ ಬಿತ್ತನೆ ನಮಗೆ ಎಲ್ಲವನ್ನು ಸಕ್ಸಸ್ ಆಗಬೇಕು ಅಂತ ಏನಿಲ್ಲ, ಟೈಮ್ ಬೇಕಾಗುತ್ತೆ. ಎಲ್ಲದಕ್ಕೂ ಸರಿಯಾದ ಟೈಮಲ್ಲಿ ನಿಮಗೆ ರಾಯರು ಸಂದೇಶವನ್ನು ಕಳಿಸ್ತಾ ಹೋಗ್ತಾರೆ. ಏನೋ ಒಂದು ಮುಖಾಂತರವಾಗಿ ನಮಗೆ ಸಂದೇಶವನ್ನು ಬರ್ತಾ ಹೋಗುತ್ತೆ, ಗೊತ್ತಾಗುತ್ತೆ, ನಮಗೇನೆ ಅರಿವಾಗೋದು. ಈ ಥರ ಎಲ್ಲ ಬದಲಾವಣೆಗಳನ್ನು ರಾಯರು ನಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹೂ ಪ್ರಸಾದ ಮುಖಾಂತರ ಯಾವ ಥರ ನಿಮಗೆ ಸಂದೇಶವನ್ನು ತಗೋಬೇಕು, ಯಾವ ಥರ ಮಾಡಬೇಕು ಅನ್ನೋದು ಮುಖಾಂತರವಾಗಿ ನಿಮಗೆ ರಾಯರು ತಿಳಿಸ್ತಾ ಹೋಗ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರಿಂದ ಹೂ ಪ್ರಸಾದ ಯಾವ ಥರ ಪಡೆಯಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವ ಥರ ಇನ್ನೂ ಡೌಟ್ ಇದ್ದರೆ ಖಂಡಿತವಾಗಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಕಮೆಂಟಲ್ಲಿ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಂದಿಗೆ.